ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಕೇರಳದ ಒಟ್ಟಪ್ಪಾಲಂನ ಶಾರಿಕಾ ಸಚಿತ್. ನನ್ನ ಭಾವನವರು ಯಕೃತ್ತಿನ ಸಮಸ್ಯೆಯಿಂದ ತುಂಬ ಗಂಭೀರ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಅವರು ಮದ್ಯವ್ಯಸನಿಯಾಗಿದ್ದರು. ವ್ಯಸನಮುಕ್ತರಾಗಲು ಔಷಧಿಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದರು. ಈ ಔಷಧಿಗಳು ಕೆಲವು ರೀತಿಯ ಅಡ್ಡ ಪರಿಣಾಮವನ್ನು ಹೊಂದಿದ್ದವು. ಅವರ ಮೆದುಳಿನ ಮೇಲೆ ಕೂಡ ಅದು ಪರಿಣಾಮ ಬೀರಿತು. ಹೀಗಾಗಿ ಅವರ ಸ್ಥಿತಿ ಅತ್ಯಂತ ಚಿಂತಾಜನಕವಾಗಿತ್ತು. ಅವರು ಸುಮಾರು ಒಂದು ತಿಂಗಳ ಕಾಲ ವೆಂಟಿಲೇಟರ್ನಲ್ಲಿದ್ದರು. ಅವರು ಶೀಘ್ರವಾಗಿ ಚೇತರಿಸಿಕೊಳ್ಳಲಿ ಎಂದು ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ನಾವು ನಿರಂತರವಾಗಿ ಪ್ರಾರ್ಥಿಸುತ್ತಿದ್ದೆವು. ನಮ್ಮ ಪ್ರಾರ್ಥನಾ ಗುಂಪಿನಲ್ಲಿ ನಾನು ಪ್ರಾರ್ಥನೆಯ ವಿನಂತಿಯನ್ನು ಪೋಸ್ಟ್ ಮಾಡಿದ್ದೆ. ಎಲ್ಲ ದೀಕ್ಷೆ ಕೊಡುವವರು ದೀಕ್ಷೆ ನೀಡಿದ್ದರು. ನನ್ನ ಚಿಕ್ಕಮ್ಮನು ಪ್ರಾರ್ಥಿಸಿದಾಗಲೆಲ್ಲ ದೀಕ್ಷೆ ಕೊಡುತ್ತಿದ್ದರು. ನಾನು ಮೂಲ ಮಂತ್ರವನ್ನು ಕೇಳುತ್ತಿದ್ದೆ. ICU ಮುಂದೆ ಕುಳಿತು ಮೂಲ ಮಂತ್ರವನ್ನು ನಿರಂತರವಾಗಿ ಜಪಿಸುತ್ತಿದ್ದೆ. ನಿರಂತರ ಪ್ರಾರ್ಥನೆ ಮತ್ತು ದೀಕ್ಷೆಯೊಂದಿಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಭಾವನವರನ್ನು ಆಶೀರ್ವದಿಸಿದರು. ಅವರು ಸಂಪೂರ್ಣವಾಗಿ ಚೇತರಿಸಿಕೊಂಡರು. ಅವರ ಜೀವನವನ್ನು ಉಳಿಸಿದ್ದಕ್ಕಾಗಿ ಮತ್ತು ಅವರ ಕುಡಿತದ ವ್ಯಸನವನ್ನು ಬಿಡಿಸಿರುವುದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾನು ಎಂದೆಂದಿಗೂ ಕೃತಜ್ಞಳಾಗಿದ್ದೇನೆ. ಅವರ ತ್ವರಿತ ಚೇತರಿಕೆಗೆ ನಿಮಗೆ ಧನ್ಯವಾದಗಳು. ನನ್ನ ಪ್ರೀತಿಯ ಅಪ್ಪ ಅಮ್ಮ, ನಿಮ್ಮನ್ನು ಅಪಾರವಾಗಿ ಪ್ರೀತಿಸುತ್ತೇನೆ. ಎಂದೆಂದಿಗೂ ನಿಮ್ಮ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮ್ಮ ಅಪಾರವಾದ ಆಶೀರ್ವಾದಕ್ಕಾಗಿ ಧನ್ಯವಾದಗಳು.